ಪ್ರಸಕ್ತ ಸಾಲಿನ SSLC ಹಾಗೂ ದ್ವಿತೀಯ PUC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ತಾಲೂಕಿನ ಗಾಣಿಗ ಸಮಾಜದ ವಿದ್ಯಾರ್ಥಿಗಳಿಗೆ ಗಾಣಿಗ ಸಮಾಜದ ಪ್ರಮುಖರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಾದ ಶ್ರೀಶಾ ಸುಭಾಷ್ ಶೆಟ್ಟಿ ಬಾಳೆಗದ್ದೆ, ರಂಜಿತ್ ಸದಾನಂದ್ ಶೆಟ್ಟಿ ಜಲವಳಕರ್ಕಿ, ನಂದಿತಾ ಬಾಲು ಶೆಟ್ಟಿ ಅವರ ಅನುಪಸ್ಥಿತಿಯಲ್ಲಿ ಅವರ ತಂದೆಯವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಪ್ರತಿಭಾವಂತ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಸನ್ಮಾನಿಸಿ ಗೌರವಿಸಿರುವುದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಗಾಣಿಗ ಸಮಾಜದ ಪ್ರಮುಖರಾದ ಎಸ್ಕೆ ಶೆಟ್ಟಿ ಹಡಿನ್ಬಾಳ್, ಮಹೇಶ್ ಶೆಟ್ಟಿ ಕವಲಕ್ಕಿ, ವೆಂಕಟರಮಣ ಶೆಟ್ಟಿ, ಅನಂತ್ ಶೆಟ್ಟಿ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.